ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ 3 ಗಂಟೆ ಕರೆಕ್ಟ್ ಆಯಿತು. ಊಟ ಎಲ್ಲ ಮಾಡಿ ಆಯಿತು. ಊಟಕ್ಕೆ ಪದಾರ್ಥ ಅಂತ ಹೇಳ್ಬೇಕಾದ್ರೆ ಕೋಳಿ ಪದಾರ್ಥ. ನಾನು ಬೆಳಿಗ್ಗೆ ಪೆರ್ಲಕ್ಕೆ ಹೋಗಿದ್ದೆ, ಗ್ಯಾಸ್ ತರಲಿಕ್ಕೆ ಹೋದದ್ದು. ಹೋಗಿ ಬರುವಾಗ ಬ್ಯಾಂಕಿಗೆಲ್ಲ ಹೋಗಿ ಬರುವಾಗ, ಇವತ್ತು ಸೋಮವಾರ ಅಲ್ಲ, ಫುಲ್ಲು ಬ್ಯಾಂಕಲ್ಲಿ ಜನ ಇದ್ದರು, ಸ್ವಲ್ಪ ಲೇಟ್ ಆಯಿತು. ಬರುವಾಗ 12:30 ಆಯಿತು. ಮತ್ತೆ ಊಟ ಎಲ್ಲ ಮಾಡಿ ಮತ್ತೆ ಬರುವಾಗ ನನಗೆ ನೆನಪಾಯಿತು, ಇವತ್ತು ನಾವು ಯಾವುದರ ಬಗ್ಗೆ ಮಾತಾಡೋ ಅಂತ ನನಗೆ ನೆನಪಾಯಿತು. subramanya. Subramanya ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಒಳ್ಳೆ ರೀತಿಯಲ್ಲಿ ಗಾಳಿ ಮತ್ತು ಒಳ್ಳೆ ರೀತಿಯಲ್ಲಿ ಮಳೆ ಬರುವ ಚಾನ್ಸ್ ಉಂಟು. ಆ ರೀತಿ ಕ್ಲೈಮೇಟ್ ಎಲ್ಲ ಕಪ್ಪು ಕಪ್ಪಾಗಿದೆ. ಅದೇ ರೀತಿ 6 ಗಂಟೆ ತರ ಆಗಿದೆ. Subramanya ಎಲ್ಲಿರುವುದು ಭಾರತದ Karnataka ರಾಜ್ಯದ dakshina Kannada ಜಿಲ್ಲೆಯಲ್ಲಿ ಕಡಬ ತಾಲೂಕಲ್ಲಿ ಇರುವುದು. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 120 ಮೀಟರ್ ಎತ್ತರದಲ್ಲಿರುವುದು ಈ ಬಿರೊಂದು ಪ್ಲೇಸ್ ಆಗಿದೆ. ಮಂಗಳೂರಿಂದ ಕೇವಲ 105 ಕಿಲೋಮೀಟರ್ ದೂರದಲ್ಲಿರುವುದು subramanya. Subramanya ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 120 ಮೀಟರ್ ಎತ್ತರದಲ್ಲಿರುವುದು. 2011ರ ಪ್ರಕಾರ ಟೋಟಲ್ ಜನಸಂಖ್ಯೆ ಎಷ್ಟು ಇಲ್ಲಿ? 4443 ಜನಸಂಖ್ಯೆ. ಅಷ್ಟು ಐಬಿರೋ ಒಂದು ಪ್ಲೇಸ್ ಆಗಿದೆ subramanya. Subramanya ಯಾಕೆ ಫೇಮಸ್ ಅಂತ ಎಲ್ಲರಿಗೂ ಗೊತ್ತಿರಬಹುದು. ಇಲ್ಲಿ ಒಂದು ಟೆಂಪಲ್ ಉಂಟು, ಕುಕ್ಕೆ subramanya ಟೆಂಪಲ್ ಅಂತ. ಅದಕ್ಕೆ ತುಂಬಾ ಫೇಮಸ್. ಇದಕ್ಕೆ ಮತ್ತೊಂದು ಹೆಸರುಂಟು, ಟೆಂಪಲ್ ಟೌನ್ ಅಂತ ಹೇಳುತ್ತಾರೆ. ಅಷ್ಟು ಐಬಿರೋ ಒಂದು ಪ್ಲೇಸ್ ಆಗಿದೆ subramanya. ಸುಬ್ರಹ್ಮಣ್ಯಗೆ ನಾನು ಒಮ್ಮೆ ಹೋಗಿದ್ದೇನೆ. ನೀವು ಎಷ್ಟು ಸಲ ಹೋಗಿದ್ದೀರಿ ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಅದೇ ರೀತಿ ಹೇಳ್ಬೇಕಾದ್ರೆ ಇದು ಟೋಟಲ್ ಏರಿಯಾ ಎಷ್ಟು ಅಂತ ನನಗೆ ಕರೆಕ್ಟ್ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ.
ಸುಬ್ರಹ್ಮಣ್ಯದಲ್ಲಿ ಯಾವೆಲ್ಲ ಭಾಷೆ ಮಾತಾಡುತ್ತಾರೆ? ಮೈನಾಗಿ ತುಳು ಮಾತಾಡುತ್ತಾರೆ, ಮತ್ತೆ kannada ಮಾತಾಡುತ್ತಾರೆ, ಮತ್ತೆ ಕೊಂಕಣಿ ಭಾಷೆ ಮಾತಾಡುತ್ತಾರೆ. ಕೆಲವರು ಕೊಂಕಣಿ ಭಾಷೆ ಮಾತಾಡುತ್ತಾರೆ. ಅದೇ ರೀತಿ ಅಷ್ಟು ವೈಬಿರೊಂದು ಪ್ಲೇಸ್ ಆಗಿದೆ. ಈ ಗ್ರಾಮವು ಯಾವ ನದಿಯ ಪಕ್ಕದಲ್ಲಿದೆ? ಕುಮಾರಧಾರ ನದಿಯ ಪಕ್ಕದಲ್ಲಿ ಇರೋ ಒಂದು ಪ್ಲೇಸ್ ಆಗಿದೆ ಈ subramanya, ಇಲ್ಲಾಂದ್ರೆ subramanya ಟೆಂಪಲ್. ನೀವು subramanya ಟೆಂಪಲ್ಗೆ ಬಂದರೆ, ಇಲ್ಲಾಂದ್ರೆ subramanya ಗ್ರಾಮಕ್ಕೆ ಬಂದರೆ ಯಾವುದೆಲ್ಲ ನೋಡಬಹುದು? ಮೈನ್ ಆಗಿ subramanya ಟೆಂಪಲ್ ಎಲ್ಲರಿಗೂ ಗೊತ್ತಿರುವ ಹಾಗೆ. ಅದೇ ರೀತಿ ಮತ್ತೊಂದುಂಟು, ಕಾಶಿಕಟ್ಟೆ ಗಣಪತಿ ಅಂತ ಹೇಳುತ್ತಾರೆ. ಇದು ಟೆಂಪಲ್ ಇಂದ ಸುಬ್ರಹ್ಮಣ್ಯದಿಂದ ಕೇವಲ 250 ಮೀಟರ್ ದೂರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಮತ್ತೆ ನಿಮಗೆ ಸುಬ್ರಹ್ಮಣ್ಯದಲ್ಲಿ ಕೆಲವು ರೀತಿಯ ಪ್ಲೇಸ್ ನೋಡಬಹುದು. ನನಗೆ ಗೊತ್ತಿರೋ ಪ್ಲೇಸ್ ಹೇಳ್ತೇನೆ. ಅದೇ ರೀತಿ ಎನೆಕಲ್ ಎಂಬ ಒಂದು ಪ್ಲೇಸ್ ಉಂಟು. ಅಲ್ಲಿ ತುಂಬಾ ಮೀನು ಇರುವ ಒಂದು ಪ್ಲೇಸ್ ಆಗಿದೆ. ಇದು ಟೆಂಪಲ್ ಇಂದ ಸುಬ್ರಹ್ಮಣ್ಯದಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಎನೆಕಲ್. ಅದೇ ರೀತಿ ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಟ್ರಕ್ಕಿಂಗ್ ಪ್ಲೇಸ್ ಉಂಟು ಸುಬ್ರಹ್ಮಣ್ಯದಲ್ಲಿ, ಕುಮಾರ ಪರ್ವತ ಅಂತ ಹೇಳುತ್ತಾರೆ. 1713 ಮೀಟರ್ ಎತ್ತರದಲ್ಲಿ ಇರುವ ಒಂದು ವೈಬಿರೋ ಒಂದು ಪ್ಲೇಸ್ ಆಗಿದೆ ಕುಮಾರ ಪರ್ವತ. ನನಗೆ ಗೊತ್ತಿರೋ ಹಾಗೆ ನಿಮಗೆ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು. ಸುಬ್ರಹ್ಮಣ್ಯಕ್ಕೆ ಹತ್ತಿರದ ರೈಲು ನಿಲ್ದಾಣ ಯಾವುದು? ಒಂದು subramanya, ಇಲ್ಲದ್ರೆ ಮಂಗಳೂರು, ಇಲ್ಲದ್ರೆ Puttur. ಮತ್ತೆ ವಿಮಾನ ನಿಲ್ದಾಣ ಯಾವುದು? ಮಂಗಳೂರು. ಮಂಗಳೂರಿಂದ 115 ಕಿಲೋಮೀಟರ್ ದೂರದಲ್ಲಿ ಇರುವುದು ವಿಮಾನ ನಿಲ್ದಾಣ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೆ ಬಾಯ್ ಬಾಯ್. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತದೆ. ಅದೇ ರೀತಿ ನಾಳೆ ಒಂದು ಸ್ಪೆಷಲ್ ಆಗಿರೋ ಒಂದು ವ್ಲಾಗ್ ನೋಡುವ, ಎಲ್ಲರೂ ಶೇರ್ ಮಾಡಬೇಕು. ಬಾಯ್ ಬಾಯ್.